ಹಲೋ ಎವ್ರಿವನ್, ನಾನಿವತ್ತು ಬೇಬಿ ಪ್ರಾಡಕ್ಟ್ಸ್ನ ಆರ್ಡರ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಹಾಗೆ ಅಜಿಯೋದಲ್ಲಿ ಪಾಪುಗೆ ಕೆಲವೊಂದು ಡ್ರೆಸ್ಸಸ್, ಟಾಪ್ಸ್ಗಳನ್ನ ಟೀ ಶರ್ಟ್ ಥರ ಬುಕ್ ಮಾಡ್ಕೊಂಡಿದ್ದೆ, ಇನ್ನೇನು ಸಮ್ಮರ್ ಡೇಸ್ ಬರ್ತಾ ಇದೆ ಅಂತೇಳಿ. ಅದರಲ್ಲಿ ಮೊದಲಿಗೆ ಫ್ಲಿಪ್ಕಾರ್ಟಲ್ಲಿ ನಾನು ತೊಗೊಂಡಿರೋದನ್ನು ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಫ್ಲಿಪ್ಕಾರ್ಟಲ್ಲಿ ನಾನು ಸೆಬಾಮೆಡ್ ಪ್ರಾಡಕ್ಟ್ಸ್ನ ಆರ್ಡರ್ ಮಾಡ್ಕೊಂಡಿದ್ದೆ. ಶಾಪ್ಗಳಿಗೆ ಕಂಪೇರ್ ಮಾಡಿದ್ರೆ ಫ್ಲಿಪ್ಕಾರ್ಟಲ್ಲಿ ಶಾಪಿಗಿಂತ ಒಂದು 200, 400 ತನಕನೂ ಸಹ ಕಡಿಮೆಗಿತ್ತು. ಹಾಗೆ ನಾನು ಎಕ್ಸ್ಪೈರಿ ಡೇಟ್ಸ್ ಕೂಡ ನೋಡಿಕೊಂಡಿದ್ದೆ. ಮೊದಲಿಗೆ ನಾನು ಮೀಮಿ ಅವ್ರದ್ದು wet wipes, baby wet ವೈಪ್ಸನ್ನು order ಮಾಡಿದ್ದೆ. ಇದು ಬಂದು combo pack. Actually exact price ನನಗೆ ನೆನಪಿಲ್ಲ, ಬಟ್ ಕಡಿಮೆ ರೇಟಿಗೆ ಸಿಕ್ತು. ನಾನು ಇದನ್ನು ಸೆಕೆಂಡ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಬಂದು ಬೇಬಿ ಪ್ರೊಟೆಕ್ಟಿವ್ ಫೇಶಿಯಲ್ ಕ್ರೀಮು ಸೆಬಾಮೆಡ್ ಅವ್ರದ್ದು. ಇದು ಅಷ್ಟೇ ಸೆಕೆಂಡ್ ಟೈಮ್ ಯೂಸ್ ಮಾಡ್ತಾ ಇರೋದು, ತುಂಬಾ ಚೆನ್ನಾಗಿದೆ. ಈ ಫೇಸಿಗೆ ಯೂಸ್ ಮಾಡೋದು ತುಂಬಾ ಚೆನ್ನಾಗಿದೆ ಮಕ್ಕಳಿಗೆ. ಇದಕ್ಕೂ ಅಷ್ಟೇ ಎಲ್ಲದನ್ನು ನಾನು ಎಕ್ಸ್ಪೈರಿ ಡೇಟ್ ನೋಡಿದೆ, ಎಲ್ಲದೂ ಅಷ್ಟೇ 2027 ಅಂತ ಇದೆ. ನೀವು ಅಷ್ಟೇ ಬೈ ಮಾಡುವಾಗ ಆನ್ಲೈನಲ್ಲಿ ಮೊದಲೇ ಎಕ್ಸ್ಪೈರಿ ಡೇಟ್ಸ್ ನೋಡ್ಕೊಳ್ಳಿ ಕ್ರೀಮ್ಗಳದ್ದು. ಸೆಬಾಮೆಡ್ ಪ್ರೊಟೆಕ್ಟಿವ್ ಫೇಶಿಯಲ್ ಕ್ರೀಮ್ ಇದು. ಇದ್ರ ಜೊತೆಗೆ ನಿವಿಯಾ ಅವ್ರದ್ದು ಸಾಫ್ಟ್ ಕ್ರೀಮ್ ಫ್ರೀ ಬಂದಿತ್ತು. ಆ್ಯಕ್ಚುಲಿ ಆರ್ಡರ್ ಮಾಡುವಾಗ ಗೊತ್ತಿರಲಿಲ್ಲ, ಇಲ್ಲಿ ಮನೆಗೆ ಆರ್ಡರ್ ಓಪನ್ ಮಾಡಿ ನೋಡುವಾಗಲೇ ಗೊತ್ತಾಗಿದ್ದು ಇದಕ್ಕೊಂದು ಕ್ರೀಮ್ ಫ್ರೀ ಇದೆ ಅಂತ ಹೇಳಿ. ನೆಕ್ಸ್ಟ್ ಒಂದು ಬಂದು baby powder, Sebamed baby powder. ಇದ್ರ ಪ್ರೈಸ್ ಬಂದು 1000 ಸಮಥಿಂಗ್ ಇತ್ತು, 400 ml ಅನಿಸುತ್ತೆ. ನನಗೆ ಆನ್ಲೈನಲ್ಲಿ ಸಿಕ್ಕಿದ್ದು 600 ಸಮಥಿಂಗು ಅಥವಾ 700 ಸಮಥಿಂಗಿಗೋ ಸಿಕ್ಕಿದೆ. ಚೆನ್ನಾಗಿದೆ ಸೆಬಾಮೆಡ್ ಪ್ರಾಡಕ್ಟ್ಸ್ ಎಲ್ಲ ಬೇಬಿಗೆ ಯೂಸ್ ಮಾಡೋದಕ್ಕೆ ಚೆನ್ನಾಗಿದೆ, ಯೂಸ್ ಮಾಡ್ಬೋದು. ನೆಕ್ಸ್ಟ್ ಒಂದು ಬಂದು ಸೆಬಾಮೆಡ್ ಬೇಬಿ ಬಾಡಿ ಲೋಷನ್ನು. ಇದು ಅಷ್ಟೇ 1400 ಸಮಥಿಂಗ್ ಇತ್ತು, 400 ml. ಇದು ನನಗೆ ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ ಸಿಕ್ಕಿದ್ದು 1200 ಸಮಥಿಂಗಿಗೆ ಸಿಕ್ತು. ಹಾಗೆ ಇದ್ರದ್ದು ಅಷ್ಟೇ ಎಕ್ಸ್ಪೈರಿ ಡೇಟು 2027. ನೆಕ್ಸ್ಟ್ ಒನ್ನು ಅಜಿಯೋದಲ್ಲಿ ನಾನು ಬೇಬಿಗೆ ಟೀ ಶರ್ಟ್ಸ್ ಬುಕ್ ಮಾಡಿದ್ದೆ, ಇನ್ನೇನು ಸಮ್ಮರ್ ಡೇಸ್ ಇದೆ ಅಂತ ಹೇಳಿ. ಹಾಗೆ ಫ್ಲಿಪ್ಕಾರ್ಟಲ್ಲಿ ಯಾವುದೇ ರೀತಿ ಡೆಲಿವರಿ ಚಾರ್ಜಸ್ ಇರೋದಿಲ್ಲ, ಫ್ರೀ ಡೆಲಿವರಿ ತೋರಿಸ್ತಾ ಇತ್ತು ನನಗೆ. ಸೊ that ಯಾವುದಕ್ಕೂ ನನಗೆ ಡೆಲಿವರಿ ಚಾರ್ಜಸ್ ಬೀಳಲಿಲ್ಲ, ಆರಾಮ್ಸೆ ಬುಕ್ ಮಾಡ್ಕೋಬೋದು. ನೆಕ್ಸ್ಟ್ ಒಂದು ಬಂದು ಟೀ ಶರ್ಟು ಅಜಿಯೋದಲ್ಲಿ. ಈ ಟೀ ಶರ್ಟ್ಸ್ ಎಲ್ಲ 200, 199 ಎಲ್ಲ ಇತ್ತು. ಇದು ಆಫರಲ್ಲಿ ನನಗೆ 101, 100, 120 ಈ ರೀತಿ ಸಿಕ್ತು. ನಾನು ಚೆರಿಗೆ ಒಂದು ಸ್ವಲ್ಪ ದೊಡ್ಡ ಸೈಜಸ್ನೇ ಬುಕ್ ಮಾಡ್ಕೊಂಡಿದ್ದೀನಿ, ಇನ್ನು ಸಮ್ಮರ್ ಡೇ ಸಿಗಲ್ಲ ಅಂತ ಹೇಳಿ. ನೋಡಿ ಈ ಥರ ಇದೆ. ಈ ಪಿಂಕ್ ಶರ್ಟು ಅಷ್ಟೇ ತುಂಬಾ ಇಷ್ಟ ಆಯಿತು. ಇದು ಸೆಕೆಂಡ್ ಸೇಮ್ ಟೀ ಶರ್ಟ್ ಆಯಿತು. ನನ್ನ ಫ್ರೆಂಡು ಪಾಪು ನೋಡೋಕೆ ಬಂದಿದ್ದಾಗ ತೊಗೊಂಡು ಬಂದಿದ್ದರು, ಸೇಮ್ ಡಿಸೈನು ಸೇಮ್ ಕಲರ್. ನಾನು ಗೊತ್ತಿಲ್ಲದಲ್ಲೇ ಮತ್ತೊಂದು ಸಲ ಅದನ್ನೇ ಹಾಕಿದ್ದೀನಿ. ಬಟ್ ಎನಿವೇ ಇಷ್ಟ ಆಯ್ತಲ್ಲ, ಚೆನ್ನಾಗಿದೆ ಅಂದ್ಕೊಂಡು ಸುಮ್ಮನಾದೆ.
ಅಜಿಯೋದಲ್ಲೂ ಅಷ್ಟೇ ಅವಾಗವಾಗ ಆಫರ್ ಬಿಡ್ತಾ ಇರ್ತಾರೆ. ಮತ್ತು ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ತುಂಬ ತುಂಬ ದಿನ ಯೂಸ್ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ಬೇಬಿ ಫ್ರೆಂಡ್ಲಿ ಶರ್ಟ್ಸ್ ಅಂತಲೇ ಹೇಳ್ಬೋದು, ಅಷ್ಟು ಸಾಫ್ಟು. ಕಾಟನ್ ಶರ್ಟ್ಗಳು ಅಷ್ಟೇ, ಸಮ್ಮರ್ ಡೇಸಿಗೆ ಕಾಟನ್ ಟೀ ಶರ್ಟ್ಸು ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ಬೇಬಿದು ಇಯರ್ಬಡ್ಸು. ಆ್ಯಕ್ಚುಲಿ ಇಯರ್ಬಡ್ಸ್ ಯೂಸ್ ಮಾಡಬಾರ್ದು ಅಂತಾರೆ, ಬಟ್ ನಾನು ಯೂಸ್ ಮಾಡಲ್ಲ. ಜಸ್ಟ್ ಹಿಂಗೆ ಮೇಲ್ಗಡೆ ನಾನು ಕಿವಿ ಕ್ಲೀನ್ ಮಾಡೋದಕ್ಕಷ್ಟೇ ಹಿಂಗೆ ಯೂಸ್ ಮಾಡ್ಕೊತೀನಿ, ಡೀಪಾಗೆಲ್ಲ ಹಾಕಬಾರ್ದು. ಇದು ಜಾನ್ಸನ್ಸ್ ಬೇಬಿ ಅವ್ರದ್ದು ಇಯರ್ಬಡ್ಸು. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು 155 ಸಮಥಿಂಗ್ ಏನೋ ಇತ್ತು. ನನಗೆ ಆಫರಲ್ಲಿ ಇದು ಸಿಕ್ಕಿದ್ದು 115ಗೆ. ನೆಕ್ಸ್ಟು ಇದ್ರ ಪಾರ್ಟ್ 2 ಲಾಗ್ ಕೂಡ ಬರುತ್ತೆ. ಇನ್ನೊಂದು ಸಮ್ ಟೀ ಶರ್ಟ್ಸ್ಗಳು ಇದೆ. ನೆಕ್ಸ್ಟ್ ಲಾಗಲ್ಲಿ ನಾನು ಅದನ್ನೆಲ್ಲ ತೋರಿಸ್ತೀನಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಲಾಗಲ್ಲಿ ಸಿಗ್ತೀನಿ. Bye, take care.